ನಮಸ್ಕಾರ ವೀಕ್ಷಕರೇ, ಇವತ್ತು ಚಾತುರ್ಮಾಸದ ರಂಗೋಲಿ ಬಗ್ಗೆ ವಿವರಣೆ ಕೊಡ್ತೀನಿ. ದಿನಾಗೂ ಇವೇ ರಂಗೋಲಿ ಹಾಕ್ತೀನಿ, ಸ್ವಲ್ಪ ಅಲಂಕಾರ ಒಂದೇ ಸ್ವಲ್ಪ ಚೇಂಜ್ ಮಾಡ್ತೀನಿ. ಈ ರಂಗೋಲಿಗಳು ಎಲ್ಲ ಚಾನಲ್ದಾಗ ಇದ್ದುವೆ. ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚಾನಲ್ದಾಗ ಚೆಕ್ ಮಾಡಿರಿ. ಈಗ ರಂಗೋಲಿ ವಿವರಣೆ ಕೊಡ್ತೀನಿ. ಮಾವಿನ ತೋರಣ ಹಾಕಿ ಜಯ ವಿಜಯ ಪದ್ಮಗಳು ಬರೆದು ಅದಕ್ಕೆ ಹೆಸರು ಬರ್ದೀನಿ, ಜಯ ವಿಜಯ ಅಂತ ಹೇಳಿ ಪದ್ಮ ಹಾಕಿ ಪಕ್ಕದಲ್ಲಿ ಜಯ ವಿಜಯ ಹೆಸರು ಬರ್ದೀನಿ. ಅಂಬಾರಿ ಆಕಳು ಕರುವು ನಡುವ ಕಮಲ ಹಾಕಿನಿ, ಆಹ್ವಾನ ರಂಗೋಲಿ ಹಾಕಿನಿ. ಕಮಲ ಪದ್ಮ ತುಳಸಿ ಬೃಂದಾವನ ಹಾಕಿ ಅಲಂಕಾರ ಮಾಡೀನಿ.
ಆವನ ಶ್ರವಣ ಮನನ ನಿಧಿಧ್ಯಾಸನ ಆ ವಿಷ್ಣುವಿನ ಭಕ್ತಿ ಮಹಾಪ್ರಸಾದಂಗಳು
ಈಗ ಇವು ಮೂವತ್ತ್ಮೂರು ಪದ್ಮ, ದೇವರ ಅವತಾರ ಮತ್ತು ಋಷಿಗಳ ಅವತಾರ ಕೂಡ ಅಂತ ಹೇಳಿ ಅಂತಾರ. ಶಂಖ, ಚಕ್ರ, ಗದ, ಕಮಲ, ಸೂರ್ಯ, ಚಂದ್ರ, ತಂತಿ, ಬೇರಿ, ಸೀತಾದೇವಿ ಸೆರಗು, ಕೃಷ್ಣನ ತೊಟ್ಟಿಲ, ಕೊಳಲು ಇವೆಲ್ಲ ಹಾಕಿ ರಂಗೋಲಿ ಅಲಂಕಾರ ಮಾಡೀನಿ. ಚಾತುರ್ಮಾಸದ ರಂಗೋಲಿ ಇಷ್ಟೇ ಹಾಕಬಹುದು.
ಸುಖಿಸಬೇಕಾದರೆ ಸೇವಿಸು ವೈಷ್ಣವರ ನೀ
ಇನ್ನು ಹಾಕಬೇಕು ಅಂತ ಹೇಳಿ ಇಷ್ಟ ಇದ್ದರೆ ಲಕ್ಷ್ಮೀ ಹೃದಯ, ನಾರಾಯಣ ಹೃದಯ, ಅಷ್ಟದಳ ಪದ್ಮ, ಶ್ರೀಚಕ್ರ ಯಂತ್ರ, ಅಕ್ಷಯ ಪಾತ್ರ, ಸಹಸ್ರದಳ ಪದ್ಮ ಹಾಕಬಹುದು.
ಲೋಕದಿವರಂ ವರಯ ಭದ್ರಂ ತೇರ್ತೆ ಕೈವಲ್ಯಮಾತ್ಮನಃ ಏಕ
ನಾನು ಲಕ್ಷ್ಮೀ ಹೃದಯ, ನಾರಾಯಣ ಹೃದಯಕ್ಕೆ ದೇವರ ಅಲಂಕಾರ ಮಾಡೀನಿ. ಪಾದ, ಕೈಯಲ್ಲಿ ಗದಾ ಪದ್ಮ, ಶಂಖ, ಚಕ್ರ ಹಿಡ್ಕೊಂಡಂಗ ಅಲಂಕಾರ ಮಾಡೀನಿ ರಂಗೋಲಿಗೆ. ಕಲ್ಸಕ್ರೆ ಕಲ್ಸಕ್ರೆ ನೈವೇದ್ಯ ಕೊಟ್ಟಿನಿ. ಇವತ್ತು ಚಾತುರ್ಮಾಸದ ಮೊದಲು ಸಂಕಷ್ಟಹರ ಚತುರ್ಥಿ ಪೂಜೆ ಮಾಡ್ಕೊಂಬೋರು ಮಾಡ್ಕೋಬಹುದು. ಚತುರ್ಥಿ ದಿನ ಗಣಪನ ರಂಗೋಲಿ ಹಾಕ್ಕೊಂಡಿನಿ. ನಮ್ಮ ಜೀವನದಲ್ಲಿ ಇದ್ದು ಎಲ್ಲ ಕಷ್ಟಗಳು ಎಲ್ಲ ಪರಿಹಾರ ಆಗಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಗಣಪನ ರಂಗೋಲಿ ಹಾಕಿನಿ. ಅಂಬೆಗಾಲ್ ಕೃಷ್ಣನ ರಂಗೋಲಿ, ಅಕ್ಷಯ ಪಾತ್ರ, ಲಕ್ಷ್ಮೀ ಹೃದಯ, ಹನುಮ, ಗರುಡ ರಂಗೋಲಿ ಹಾಕಿನಿ.
ವೀರ ವೈಷ್ಣವ ಗುರುವ
ಇವತ್ತು ಚಂದ್ರಾಮನ ನೋಡಿ ರಂಗೋಲಿ ಮುಂದೆ ಹಾಲು ನೈವೇದ್ಯ ಕೊಡ್ತೀನಿ. ಈ ರಂಗೋಲಿ ನಿಮ್ಗೆ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೋತಾಯಿನಿ. ರಂಗೋಲಿ ಇವತ್ತಿಗೆ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ರಂಗೋಲಿ ಬಗ್ಗೆ ವಿವರಣೆ ಕೊಡ್ತೀನಿ. ನಮಸ್ಕಾರ.
ಓರಂತೆ ಜಪಿಸುತ್ತಿರು ಮನವೇ, ಓರಂತೆ ಜಪಿಸುತ್ತಿರು ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ. ಕಂದ ಬಾರೆಂದರೆ ನಂದನಿಗೊಲಿದಿಹ, ಕುಂದು ಕೊರತೆ ಬಂದರೆ ನೊಂದುಕೊಳ್ಳನು. ಇಂದಿರೆ ಅರಸ ಮುಕುಂದನೆ ಮುಕುತಿ ಆನಂದವ ನೀವ ದೇವ, ಆನಂದವ ನೀವ ದೇವ. ಸಂದೇಹವಿಲ್ಲದೆ ಒಂದೇ ಮನದಿ ಗೋವಿಂದನ ನೆನೆದ ಗಜೇಂದ್ರನಿಗೊಲಿದ ಉಪೇಂದ್ರನ ಶುಭ ಗುಣ ಸಾಂದ್ರನ ಯದುಕುಲ ಚಂದ್ರನ ವಂದಿಸಿರೋ, ಯದುಕುಲ ಚಂದ್ರನ ವಂದಿ.